ಯಾವ ಗ್ಯಾರಂಟಿ, ಎಲ್ಲ ಗ್ಯಾರಂಟಿಗಳು ಸತ್ತೋಗಿದ್ದಾವೆ. ರಾಜ್ಯ ಸರ್ಕಾರ ಹೆಂಗೆ ಆಡಳಿತದಲ್ಲಿ ಸತ್ತೋಗಿದೆಯೋ ಎಲ್ಲ ಗ್ಯಾರಂಟಿಗಳು ಸತ್ತೋಗಿದ್ದಾವೆ. ಹಾಗಾಗಿ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಬಡವರಿಗೆ, ಗೊತ್ತಿಲ್ಲದಿದ್ದವರಿಗೆ, ಮುಗ್ಧರಿಗೆ ಮೋಸ ಮಾಡಿ ಗ್ಯಾರಂಟಿಗಳು ಮುಂದಿಟ್ಟು ಈಗ ಮನೆ ನಡೆಯೋಕ್ಕೆ ಆಗಲ್ಲ.
ಸಾಹೇಬರು ಬರ್ತಾರೆ ಹಿಂಗಾಗಿ.
ಎಲ್ಲ ಪಾತ್ರೆ ಖಾಲಿ ಪಾತ್ರೆ, ಬರೀ ಖಾಲಿ ಪಾತ್ರೆ ಡಬ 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 ಶಬ್ದ ಮಾಡ್ದಂಗೆ ನಮಗೇನು ತೊಂದರೆ ಇಲ್ಲ, ಖಜಾನೆ ಭರ್ತಿಯಾಗಿದೆ ಅಂತ ಒಂದು ಕಡೆ ಶಿವಕುಮಾರ್ ಹೇಳ್ತಾರೆ, ಒಂದು ಕಡೆ ಸಿದ್ದರಾಮಯ್ಯನವರು ಹೇಳ್ತಾರೆ.
ಫೋನ್ ಹಚ್ತೀನಿ.
ಭದ್ರ ಎಲ್ಲ ಭರ್ತಿ ಇದ್ದಿದ್ರೆ ಯಾಕೆ ಗ್ಯಾರಂಟಿ ಆ ಹೆಣ್ಮಕ್ಳಿಗೆಲ್ಲ ದುಡ್ಡು ಕೊಡಲಿಲ್ಲ ನೀವು? ಏಳೇಳು ತಿಂಗಳಿಂದ ಅತಿಥಿ ಉಪನ್ಯಾಸಕರಿಗೂ ದುಡ್ಡು ಸಂಬಳ ಕೊಟ್ಟಿಲ್ಲ, ಭಿಕ್ಷೆ ಕೊಡೋದಲ್ಲ, ಅವ್ರು ಕೊಡಬೇಕಾದ ದುಡ್ಡು ಕೊಟ್ಟಿಲ್ಲ. ಹಾಗಾಗಿ ಸರ್ಕಾರ ಸತ್ತೋಗಿದೆ, ಖಜಾನೆ ಖಾಲಿಯಾಗಿದೆ. ಯಾ ಈಗಾರು ಬಜೆಟ್ನಲ್ಲಿ, ನಾಳೆ ಬಜೆಟ್ನಲ್ಲಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಪ್ರಾರ್ಥನೆ ಮಾಡ್ತೀನಿ, ಹಾಸಿಗೆ ಇದ್ದಷ್ಟು ಕಾಲು ಚಾಚಿ. ಮತ್ತೆ ಸುಮ್ಮ ಸುಮ್ಮನೆ ಸಾಕಷ್ಟು ಭರವಸೆಗಳು ಕೊಟ್ಟು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಜನರಿಗೆ ಮೋಸ ಮಾಡಬೇಡಿ. ನಿಮ್ಗೆ ಎಷ್ಟು ಬಜೆಟ್ನಲ್ಲಿ ಮಾಡೋಕ್ಕೆ ಸಾಧ್ಯವೋ ಈ ವರ್ಷದಲ್ಲಿ ಅಷ್ಟನ್ನೇ ಮಾಡಿ. ಇಡೀ ರಾಜ್ಯದಲ್ಲಿ ಯಾವುದೇ ಊರಿಗೆ ಹೋದರೂ ರಸ್ತೆಗಳು ಗುಂಡಿ ತುಂಬಕ್ಕೆ ಇವ್ರ ದುಡ್ಡಿಲ್ಲ. ನಗರಸಭೆ, ಪುರಸಭೆ, ಕಾರ್ಪೊರೇಷನ್ಗಳಲ್ಲಿ ಕಸ ಹೊಡೆಯೋಕ್ಕೆ ಕಸಬರ್ಗೆ ತಗೊಳಕ್ಕೆ ಇವ್ರ ಹತ್ರ ದುಡ್ಡಿಲ್ಲ. ಉದ್ದುದ್ದ ಭಾಷಣ ಮಾಡ್ತಾರೆ, ಉದ್ದುದ್ದ ಯೋಜನೆಗಳು ಹೇಳ್ತಾರೆ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಟೀಕೆಗೋಸ್ಕರ ಟೀಕೆ ಮಾಡ್ತಿಲ್ಲ. ನಿಮ್ಮ ಕೈಲಿ ಎಷ್ಟು ದುಡ್ಡಿದೆಯೋ ಅಷ್ಟನ್ನು ಬಜೆಟಲ್ಲಿ ಮಂಡನೆ ಮಾಡಿ.